ಹಾಯ್ ಫ್ರೆಂಡ್ಸ್, ನಮಸ್ತೆ. ರುಚಿ ಅಭಿನವ ಚಾನಲ್ಗೆ ಆತ್ಮೀಯವಾದ ಸ್ವಾಗತ ಸುಸ್ವಾಗತ. ಧರ್ಮಸ್ಥಳಕ್ಕೆ ಬಂದಿದ್ದೀವಿ, ಮಳೆ ಬರ್ತಾ ಇದೆ. ಇವಾಗ ನಾವು ಬ್ರೇಕ್ಫಾಸ್ಟ್ ಮಾಡೋಣ ಅಂತ ಪಾರಿಜಾತ ಇನ್ನಕ್ಕೆ ಬಂದಿದ್ವಿ. ಬನ್ನಿ ಇವಾಗ ಹೋಗೋಣ. ಅಣ್ಣ ಹಾಯ್ ಹೇಳ್ಬಿಡಿ. ಹಾಯ್. ಹಾಂ ಬನ್ನಿ, ಮಳೆ ತುಂಬ ಬರ್ತೈತೆ. ಇವಾಗ ಟೋಕನ್ ತೊಗೊಳ್ತಾ ಇದ್ದೀವಿ. ಇಲ್ಲಿ ಸೆಲ್ಫ್ ಸರ್ವಿಸ್ ಇರುತ್ತೆ. ನಾವೆಲ್ಲ ಇಡ್ಲಿ ತೊಗೊಂಡಿದ್ವಿ. ಇಡ್ಲಿ ಮತ್ತು ಒಂದು ಪ್ಲೇಟ್ ರೈಸ್ ಬಾತನ್ನು ತೊಗೊಂಡಿದ್ವಿ.
ಇಡ್ಲಿ ಆರ್ಡರ್ ಹೇಳಿದ್ದಾರೆ. ಸೊ ತಿಂತಾಯಿದ್ದು ನೋಡಿ ಟೇಸ್ಟ್ ಹೆಂಗಿದೆ ಅಂತ. ಭಾಳ ಮೃದುವಾಗಿದೆ, ತುಂಬ ರುಚಿಯಾಗಿದೆ. ಸಾಂಬಾರು ಮಾತ್ರ ಕಾಯಿ ಹಾಕಿ ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಇಡ್ಲಿ ಸಾಫ್ಟಾಗಿದೆ, ಸ್ವಲ್ಪ ಆರೋಗಿದೆ. ಸಾಂಬಾರು ಬಿಸಿ ಇರೋದ್ರಿಂದ ಓಕೆ, ಟೇಸ್ಟು ಟ್ರೈ ಮಾಡ್ಬೋದು, ಚೆನ್ನಾಗಿದೆ.
ಈಗೆಲ್ಲ ಟೋಟಲಾಗಿ ತಿಂಡಿ ತಿಂದಾಯಿತು. ಎಲ್ಲ ಇಡ್ಲಿ ಆರ್ಡರ್ ಮಾಡಿದ್ದು, ಒಳ್ಳೆ ಸ್ಮೂತಾಗಿತ್ತು. ಸಾಂಬಾರು ಮತ್ತು ಇಡ್ಲಿ ತುಂಬ ಚೆನ್ನಾಗಿತ್ತು. ಸೊ ಇವಾಗ ಕಾಫಿ ಹೇಳಿದ್ದೀವಿ.
ನಮ್ಮ ಅಣ್ಣ ಎಲ್ಲ ತುಂಬ ನೀಟಾಗಿ ಜೋಡಿಸ್ಕೊತಾ ಇದ್ದಾರೆ ನೋಡಿ, ಎಷ್ಟು ನೀಟಾಗಿ ಜೋಡಿಸಿದ್ದಾರೆ. ಮಳೆ ಬರ್ತಾ ಇದೆ, ಬಿಸಿ ಬಿಸಿ ಕಾಫಿ.
ಮಳೆ ಬರ್ತಾಯಿದೆ, ಬಿಸಿ ಬಿಸಿ ಕಾಫಿ.
ಇವಾಗ ಹ್ಞೂ
ಸುಮಾರಾಗಿದೆ ಸುಮಾರಾಗಿದೆ ಅಂಥದ್ದೇನು ಕಾಫಿ ಮಾಡೋಕ್ಕೆ ಬಂದಿಲ್ಲ.
ಫಿಲ್ಟ್ರ್ ಕಾಫಿನಾ ಇದು ಇನ್ಸ್ಟೆಂಟ್ ಕಾಫಿನಾ?
ಇದು ಫಿಲ್ಟರ್ ಕಾಫಿ ಅಂತೇಳಿ ಮಾಡಿದ್ದಾರೆ, ಮಾಡಬೇಕಾಗಿತ್ತು.
ಸ್ಟ್ರಾಂಗಾಗಿ ಮಾಡಬೇಕಿತ್ತು ಇನ್ನೂ ಸ್ವಲ್ಪ, ಮೈಲ್ಡಾಗಿದೆ ಕಾಫಿ.
ತುಂಬ ಜನಸಂಖ್ಯೆ ಇರೋದ್ರಿಂದ ಇವತ್ತು ಭಾನುವಾರ ಇರೋದ್ರಿಂದ ಸ್ವಲ್ಪ.
ಅವರು ಬ್ಯುಸಿಯಾಗಿರೋದ್ರಿಂದ ತುಂಬ. ಇವಾಗ ಬ್ರೇಕ್ಫಾಸ್ಟ್ ಮಾಡಿಕೊಂಡು ಹೊರಟಿದ್ದೀವಿ. ನಮ್ಮ ಅಣ್ಣವರು ಡ್ರೈವ್ ಮಾಡ್ತಾಯಿದ್ದಾರೆ. ಬೆಳಗ್ಗೆಯಿಂದ ಮಳೆ ಬರ್ತಾನೆ ಇದೆ, ತುಂತುರು ಮಳೆ. ಇವಾಗ ಧರ್ಮಸ್ಥಳಕ್ಕೆ ಎಂಟ್ರಿ ಆಗಿದ್ದೀವಿ, ನೋಡ್ಬೋದಾಗಿರುತ್ತೆ ಅಲ್ಲಿ ಆರ್ಚ್ ಕಾಣಿಸ್ತಾ ಇದೆ. ಇವಾಗ ಕಾರ್ನ ಪಾರ್ಕಿಂಗ್ ಮಾಡಿಬಿಟ್ಟು ನಡ್ಕೊಂಡು ಹೋಗ್ತಾ ಇದ್ದೀವಿ. ಇವಾಗ ಕ್ಯೂವಲ್ಲಿ ನಿಂತಿದ್ದೀವಿ. ತುಂಬ ದೊಡ್ಡ ಕ್ಯೂ ಇರುತ್ತೆ, ಕ್ಯೂವಲ್ಲಿ ಹೋಗ್ತಾನೆ ಇರಬೇಕು. ಒಳಗಡೆ ಯಾವುದೇ ಥರ ಫೋಟೋ ವೀಡಿಯೋ ಅಲೋ ಇಲ್ಲ, ಹಾಗಾಗಿ ನಾವು ಒಳಗಡೆ ಏನನ್ನು ಶೂಟ್ ಮಾಡೋಕ್ಕಾಗಲಿಲ್ಲ. ಇವಾಗ ದೇವ್ರ ದರ್ಶನ ಪಡ್ಕೊಂಡು ಹೊರಗಡೆ ಬಂದಿದ್ದೀವಿ.
ಹ್ಞೂ ಇದೀಗ ಕುಟುಂಬದವರೊಡನೆ ಒಳ್ಳೆ ಮಂಜುನಾಥನ ದರ್ಶನವಾಯಿತು.
ಇವಾಗ
ಇವಾಗ ಬೆಳಗ್ಗೆ ಬೆಳಿಗ್ಗೆ ಒಳ್ಳೆ ತುಂಬ ಒಳ್ಳೆ ದರ್ಶನವಾಯಿತು. ಇವಾಗ ದರ್ಶನ ಮುಗಿಸ್ಕೊಂಡು ಇವಾಗ ಪ್ರಸಾದಕ್ಕೆ ಹೋಗ್ತಾ ಇದ್ದೀವಿ, ಅನ್ನಪೂರ್ಣೇಶ್ವರಿ ಪ್ರಸಾದಕ್ಕೆ. ಸೊ ನೋಡಿ ತೋರಿಸ್ತಾ ಇದ್ದಾರೆ. ಸೊ ನೋಡಿ ನಮ್ಮ ಕುಟುಂಬ ಎಲ್ಲ ಹಿಂದೆ ಬರ್ತಾ ಇದೆ. ಸೊ ಜೊತೆಗೆ ನನ್ನ ತಮ್ಮ ಅವರು ಕೂಡ ನೈಟೆಲ್ಲ ಕಾರ್ ಓಡಿಸಿ ಘಾಟಲ್ಲಿ ಈಗ ಈಗ ತಾನೇ ಪೂಜೆ ಮುಗಿಸಿ, ಈಗ ಒಳ್ಳೆ ದೇವತಾ ಕಾರ್ಯ ಪೂಜೆ ಮುಗಿಸಿ ಧರ್ಮಸ್ಥಳದ ಅನ್ನಪೂರ್ಣ ಜಾಗ ಇಲ್ಲಿ ಎಲ್ಲರಿಗೂ ಕೂಡ ಭೋಜನ ಕೂಡ ಇದೆ.
ಏನು ಬರಲಿ
ಟೈಮಿಂಗ್ಸ್ ಏನಿಲ್ಲ, ಹನ್ನೊಂದು ಗಂಟೆಯಿಂದ ಶುರು, ರಾತ್ರಿ ಹತ್ತುವರೆ ತನಕ ಈಗ ಊಟದ ವ್ಯವಸ್ಥೆ ಇರ್ತದೆ ಇಲ್ಲಿ. ನೋಡಿ ಇವಾಗ ಹಿಂಗಿದೆ ಧರ್ಮಸ್ಥಳದ್ದು ಪ್ರತಿಯೊಂದು ಜಾಗ ನೋಡಿ, ಎಷ್ಟು ಸ್ಟೀಲಲ್ಲಿ ತುಂಬ ಕ್ಲೀನೆಸ್ ಆಗಿ ತುಂಬ ನೋಡಿ ತಟ್ಟೆ ಎಳ್ಕೋಕೆ, ತಟ್ಟೆ ಜೋಡಣೆ ಮಾಡೋಕ್ಕೆ ಫುಲ್ ಎಷ್ಟು ಸ್ಟೇ ಎಲ್ಲ ಸ್ಟೈನ್ಲೆಸ್ ಸ್ಟೀಲು ತುಂಬ ಸುಂದರವಾಗಿ ಮಾಡಿದ್ದಾರೆ. ಸೊ ನಾವು ಇವಾಗ ಪ್ರಸಾದ ಸ್ವೀ ನೋಡಿ ಎಲ್ಲ ಕೂತಿದ್ದಾರೆ, ಈಗ ಪ್ರಸಾದ ಸೇವಿಸ್ತಾ ಇದ್ದಾರೆ. ನೋಡಿ ಕಡೆ ಇಡಿ. ಇಲ್ಲಿ ಪ್ರತಿದಿನವೂ ಕೂಡ ಪ್ರತಿ ವಾರ ಪ್ರತಿದಿನವೂ ಕೂಡ ಬೆಳಿಗ್ಗೆ ಹನ್ನೊಂದು ಗಂಟೆಯಿಂದ ರಾತ್ರಿ ಹತ್ತು ಮೂವತ್ತವರೆಗೂ ಊಟದ ವ್ಯವಸ್ಥೆ ಇರುತ್ತೆ. ಇಲ್ಲಿ ಯಾರು ಕೂಡ ಬಂದಂಥವ್ರು ಯಾರು ಕೂಡ ಇಲ್ಲಿ ಪ್ರಸಾದ ಸ್ವೀಕರಿಸದೆ ಹೋಗೋದಿಲ್ಲ, ಎಲ್ಲ ಹಸ್ದು ಹೋಗೋದಿಲ್ಲ, ಹೊಟ್ಟೆ ತುಂಬಿಸಿ ಹೋಗೋದು. ನೋಡಿ ಸತಿ ಸಾಲಿನಲ್ಲಿ ಇವಾಗ ತಟ್ಟೆಗಳನ್ನ ಕೊಡ್ತಾ ಬರ್ತಾ ಇದ್ದಾರೆ. ನೋಡಿ ತಟ್ಟೆಗಳು ಕೂಡ ಎಷ್ಟು ನೀಟಾಗಿ ಎಲ್ಲ ಕ್ಲೀನಾಗಿ ಎಲ್ಲ ತೊಳೆದೆಲ್ಲ ಡ್ರೈ ಆಗಿ ಕೊಟ್ಟಿದ್ದಾರೆ. ಸ್ವಲ್ಪನೂ ಕೂಡ ಏನೂ ಇದಿಲ್ಲದೆ ಎಲ್ಲ ಡ್ರೈ ಮಾಡಿ ಶುದ್ಧವಾಗಿ ಕೊಟ್ಟಿದ್ದಾರೆ. ಸೊ ಇವಾಗ ಪಾಯಸ ಬಡಿಸ್ತಾ ಬರ್ತಾ ಇದ್ದಾರೆ. ನೋಡಿ ಈಗ ಪಾಯಸ ಹಾಕ್ತಾಯಿದ್ದಾರೆ. ನಾನೇ ಹಾಕೋದು ಭಗವಂತ ಅನ್ನಪೂರ್ಣೇಶ್ವರಿ ತಾಯಿ ನಮ್ಮವ್ವ. ಇದನ್ನು ಸ್ವೀಕರಿಸ್ತಾ ಇದ್ದೀನಿ, ದೇವರ ಹೆಸರಲ್ಲಿ ಸ್ವೀಕರಿಸ್ತಾ ಇದ್ದೀನಿ, ಮಂಜುನಾಥ ಹೆಸರು ಹೇಳಿ. ಸೊ ಅನ್ನಪೂರ್ಣೇಶ್ವರಿ ಭಗವಂತ ಶ್ರೀ ಮಂಜುನಾಥ ಮಂಜುನಾಥ ನಮಃ ನಮಃ ಶಿವ ಶಿವ ಶಿವ. ಪಲ್ಯ ಕೊಡ್ತಾಯಿದ್ದಾರೆ, ಕುಂಬಳಕಾಯಿ ಪಲ್ಯ, ಗಟ್ಟಿ ಪಲ್ಯ. ಕುಂಬಳಕಾಯಿ ಅಂತ ಹೇಳೋಕ್ಕಾಗಲ್ಲ, ಹಾಂ ಕುಂಬಳಕಾಯಿನೇ. ಹ್ಞೂ ಎಸ್ ಎಸ್ ಕುಂಬಳಕಾಯಿನೇ. ಹ್ಞೂ
ಹ್ಞೂ
ಸಜ್ಜಿಗೆಯಲ್ಲಿ ಮಾಡಿದ್ದಾರೆ ಪಾಯಸ, ತುಂಬ ಅಮೃತವಾಗಿದೆ. ಮಹಾಪ್ರಸಾದ ಇದು, ಸಜ್ಜಿಗೆಯಲ್ಲಿ ಮಾಡ್ತಕ್ಕಂಥದ್ದು. ಅಷ್ಟೇನು ಸಿಹಿ ಮತ್ತು ಎಲ್ಲ ಬೆಲ್ಲ ಹಾಕಿ ಏಲಕ್ಕಿ ಹಾಕಿ ಸಜ್ಜಿಗೆ ಹಾಕಿ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಅದ್ಭುತವಾಗಿದೆ. ಸರಿ ಇವಾಗ ನೋಡಿ ಅನ್ನಪೂರ್ಣೇಶ್ವರಿ ಬಂದರು ತಾಯಿ. ಹ್ಞೂ ನೋಡಿ ಈಗ ಹಾಕ್ತಿದ್ದಾರೆ. ಸೊ ಹಿಂದೆಯಿಂದ ಸಾಂಬಾರು ಕೂಡ ಬರ್ತಾಯಿದೆ, ನೋಡಿ ರಸಂ ಬರ್ತಾಯಿದೆ. ಹ್ಞೂ
ತುಂಬ ದಿನದಿಂದ ಅಂದ್ಕೊಳ್ತಾ ಇದ್ವಿ ಧರ್ಮಸ್ಥಳಕ್ಕೆ ಬರಬೇಕು, ಶ್ರೀ ಮಂಜುನಾಥೇಶ್ವರ ದರ್ಶನ ಮಾಡಿ ಇಲ್ಲಿ ಪ್ರಸಾದ ಸೇವಿಸ್ಬೇಕು ಅಂತ. ಪ್ರಸಾದ ಆಯಿತು, ಇವಾಗ ಎಲ್ಲಿ ಹೋಗ್ತಾ ಇದ್ದೀವಿ ಅಣ್ಣ?
ಆಯಿತು, ಈಗ ಎಲ್ಲ ಪೂಜೆ ಆಯಿತು, ಈಗ ಒಳ್ಳೆ ದರ್ಶನ ಆಯಿತು, ಮಂಜುನಾಥನ ದರ್ಶನ ಒಳ್ಳೆ ಅದ್ಭುತವಾಗಿ ಸ್ವರ್ಗ ಲೋಕದಲ್ಲಿ ದರ್ಶನ ಆಗುತ್ತಲ್ಲ ಆ ರೀತಿ ಆಯಿತು.
ಹಾಂ ಹ್ಞೂ ಹ್ಞೂ
ಈಗ ಮೂರು ಜನ ಕೂಡ ದರ್ಶನ ಮುಗಿಸ್ಕೊಂಡು ಭೋಜನವೂ ಆಯಿತು.
ಹ್ಞೂ
ಸೊ ಇವಾಗ ಒಳ್ಳೆ ಕ್ಲೈಮೇಟ್ ಇದೆ, ಒಳ್ಳೆ ವಾತಾವರಣ.
ಹಾಂ
ಈಗ ಕಾರು ಪಾರ್ಕಿಂಗಲ್ಲಿ ಹಾಕಿದ್ದೀವಿ. ಇವಾಗ ಎಲ್ಲ ಪೂಜೆ ಕೈಕಾರ್ಯಗಳೆಲ್ಲ ಮುಗಿದು ಈಗ ಹೊರಡೋ ಸಮಯ, ನಾವು ಹೊರಡ್ತಾ ಇದ್ದೀವಿ ಇವಾಗ ಕಾರ್ ತಗೊಂಡು.
ಹ್ಞೂ ಹಾಂ ಧರ್ಮಸ್ಥಳ ನಂತರದಲ್ಲಿ ಇವಾಗ ನಾವು ಸೂರ್ಯ ಟೆಂಪಲ್ಗೆ ಬಂದಿದ್ದೀವಿ ಅಣ್ಣ. ಸೂರ್ಯ ಟೆಂಪಲ್ ಎಕ್ಸಾಕ್ಟ್ ಎಲ್ಲಿ ಬರುತ್ತೆ?
ಉಜಿರೆಯಿಂದ ಎರಡು ಕಿಲೋಮೀಟ್ರ್ ಬರಬೇಕು.
ಮುಜ್ರೆಯಿಂದ ಎರಡು ಕಿಲೋಮೀಟ್ರ್ ಆಗುತ್ತಾ?
ಎರಡು ಕಿಲೋಮೀಟ್ರು. ಹಾಂ, ಅಲ್ಲೇ ಉಜಿರೆಯಿಂದ ಬಂದರೆ ಬೋರ್ಡ್ ಹಾಕಿರ್ತಾರೆ ಸೂರ್ಯನಾರಾಯಣ ದೇವಸ್ಥಾನ ಅಂತೇಳಿ.
ಹ್ಞೂ ಹ್ಞೂ ಹ್ಞೂ
ಓ ಅಲ್ಲಿಂದ ಎರಡು ಕಿಲೋಮೀಟ್ರ್ ಆಗುತ್ತೆ.
ಹ್ಞೂ
ಎರಡು ಕಿಲೋಮೀಟ್ರ್ ಬಂದರೆ ನೋಡಿ ಈ ರೀತಿ ಇದೆ ಜಾಗ ಹೊಸದಾಗಿ, ನಾನು ಕೂಡ ನೋಡಿಲ್ಲ. ಸೊ ಹೌದು, ಇದು ನಾನು ಮೊದಲನೇ
ನೀವು ಇದೇ ಫಸ್ಟ್ ಟೈಮ್ ಬರ್ತಾ ಇರೋದು? ಧರ್ಮಸ್ಥಳಕ್ಕೆ ತುಂಬ ಸಲ ಬಂದಿದ್ದೀರ, ಆದರೆ ಇಲ್ಲಿ ಇಲ್ಲಿ ಬರ್ತಾರೆ ಇದೇ ಫಸ್ಟ್ ಟೈಮು.
ಇಲ್ಲಿ ನಾವು ಇಲ್ಲಿ ಬರ್ತಾ ಇರಲಿಲ್ಲ ಆ್ಯಕ್ಚುಲಿ.
ಹ್ಞೂ
ಸೊ ಯಾರೋ ಹೇಳ್ದಕ್ಕೆ ನಾವು ಬಂದಿದ್ದೀವಿ.
ಹ್ಞೂ
ಸೊ ಈಗ ನೋಡಿ ಹೆಂಗಿದೆ ಅಂತ.
ಅಣ್ಣ, ವಾತಾವರಣ ಹೇಗಿದೆ ನಿಮ್ಗೆ ಇಲ್ಲಿ, ಹೇಗೆ ಅನ್ನಿಸ್ತಾ ಇದೆ?
ವಾತಾವರಣ ಹೇಗಿದೆ, ಮಳೆಗಾಲದಲ್ಲಿ ಬಂದಿದ್ದೀವಿ, ಮಳೆ ಬೀಳ್ತಾ ಇದೆ.
ಹ್ಞೂ
ಹ್ಞೂ ರೋಡಲ್ಲೆಲ್ಲ ಮಳೆ ನಿಂತಿದೆ, ತುಂತುರು ಮಳೆ ಬೀಳ್ತಾ ಇದೆ.
ಹ್ಞೂ ತುಂತುರು ಮಳೆ ಬೀಳ್ತಾ ಇದೆ, ನೈಟ್ ಸ್ಟಾರ್ಟ್ ಆಯಿತು.
ಎರಡು ಗಂಟೆ ಕ್ಲೋಸು ಅಂತ ಹೇಳ್ತಾ ಇದ್ದಾರೆ.
ಹ್ಞೂ
ಆದಷ್ಟು ಬೇಗ ಈಗ ಹೋಗಿ ದರ್ಶನ ಮಾಡಬೇಕು. ಇಲ್ಲೂ ಊಟ ಉಂಟು, ಇಲ್ಲೂ ಊಟ ಉಂಟು, ಹಾಂ ಫ್ರೀ ಭೋಜನ ಉಂಟು.
ಹಾಂ, ಹೌದಾ?
ಇವಾಗ ಉಜಿರೆ ಸೂರ್ಯನಾರಾಯಣ ದೇವಸ್ಥಾನಕ್ಕೆ ಬಂದಿದ್ದೀವಿ. ಸೊ ಇಲ್ಲೂ ಕೂಡ ಅನ್ನ ಸಂತರ್ಪಣೆ ಇದೆ. ಸೊ ಇಲ್ಲಿ ಬೆಳಗ್ಗೆ ಹನ್ನೊಂದು ಮೂವತ್ತರಿಂದ ಎರಡೂವರೆವರೆಗೂ ಕೂಡ ಅನ್ನ ಸಂತರ್ಪಣೆ ಇದೆ. ಸೊ ಇಲ್ಲೂ ಕೂಡ ಸೇವೆ ಪ್ರಸಾದ ಇರೋದ್ರಿಂದ ನಾವು ಇಲ್ಲಿಗೂ ಕೂಡ ಬಂದಿದ್ದೀವಿ. ಸೊ ಇಲ್ಲಿ ನಾವು ಪ್ರಸಾದ ಸ್ವೀಕರಿಸಿ ಹೋಗಲೇಬೇಕಂತೇಳಿ ತೀರ್ಮಾನ ಮಾಡ್ತಾ ನಾವು ಇಲ್ಲೂ ಕೂಡ ಪ್ರಸಾದ ಪ್ರಸಾದ ಸ್ವೀಕರಿಸೋಕ್ಕೆ ನಾವು ಕೂಡ ಸರದಿ ಸಾಲಲ್ಲಿ ನಿಂತಿದ್ದೀವಿ. ಸೊ ಇಲ್ಲಿ ನೋಡಿ ಹೆಂಗೆ ನಡೀತಾ ಇದೆ ಇವಾಗ. ಇಲ್ಲವೇ ಇಲ್ಲಿ ಒಂಥರ ಅದ್ಭುತವಾಗಿದೆ. ಎಲ್ಲರೂ ಕೂಡ ಒಟ್ಟಿಗೆ ಕೂಡಿ ನೆಲದ ಮೇಲೆ ಊಟ ಮಾಡ್ತಕ್ಕಂಥದ್ದು ತುಂಬ ಚೆನ್ನಾಗಿದೆ ಸಿಸ್ಟಮೆಟಿಕ್ಕು. ಸೊ ಹಿರಿಯರಿಗೆ ಅಂತೇಳಿ ಕುರ್ಚಿಗಳನ್ನ ಹಾಕಿದ್ದಾರೆ. ಸೊ ಇನ್ನು ಉಳಿದವ್ರಿಗೆ ಅಂತೇಳಿ ನೆಲದ ಮೇಲೆ ಹಾಗೆ ಕೂತು ಊಟ ಮಾಡ್ತಕ್ಕಂಥ ವ್ಯವಸ್ಥೆ ಮಾಡಿದ್ದಾರೆ. ಸೊ ಇವಾಗೆಲ್ಲ ಬಡಿಸ್ತಾ ಇದ್ದಾರೆ. ನಾವು ಕೂಡ ಕ್ಯೂವಲ್ಲಿ ಇದ್ದೀವಿ, ಹೋಗೋಣ ಮುಂದೆ. ಪ್ರಸಾದ ಸ್ವೀಕರಿಸೋಕೆ ಹೋಗ್ತಾ ಇದೀವಿ ನಾವು. ಸೊ ಪ್ರಸಾದ ಸ್ವೀಕರಿಸಿದ ನಂತರ ಏನೇನು ಕೊಡ್ತಾರೆ ಅಂತೇಳಿ ನಿಮಗೆ ವಿಡಿಯೋ ಮುಖಾಂತರ ತೋರಿಸ್ಕೊಡ್ತೀವಿ. ಅಲ್ಲಿವರೆಗೆ ಕಾಯಿರಿ. ಸ್ವಾಮಿ ಪ್ರಸಾದ ಹೇಗಿದೆ?
ಹಾಂ ಅಣ್ಣ, ಇವಾಗ ಎಲ್ಲಿ ಬಂದಿದ್ದೀವಿ?
ಈಗ ನಾವು ಧರ್ಮಸ್ಥಳದಿಂದ ಮುಂದೆ ಬಂದರೆ ನೇತ್ರಾವತಿ ನದಿ ಅಂತೇಳಿ ಸ್ನಾನ ಮಾಡೋಕೆ ಹೋಗ್ತಾರಲ್ಲ, ಅದೇ ರಸ್ತೆಯಲ್ಲಿ ಬಂದರೆ ವೈಷ್ಣವಿ ಕಂಫರ್ಟ್ಸ್ ಲಾಡ್ಜ್ ಅಂತಿದೆ.
ಹಾಂ ಹ್ಞೂ ಹಾಂ
ಆ ಥರ ಆಪೋಸಿಟು ಶ್ರೀ ರಾಮಕ್ಷೇತ್ರ ಮಹಾಸಂಸ್ಥಾನ ಅಂತೇಳಿ ಒಂದು ದೇವಸ್ಥಾನ ಮಾಡಿದ್ದಾರೆ.
ಹಾಂ
ನೋಡಿ ತೋರಿಸಿ ಸಾಗರ್ ಅವರೇ ದೇವಸ್ಥಾನ ಇದನ್ನ ಚಿತ್ರಣವನ್ನು ಮುಂದ್ಗಡೆಯಿಂದ ಅವರಿಗೆ ಪ್ರೇಕ್ಷಕರಿಗೆ ಭಕ್ತಾದಿಗಳು ಬಂದು ಹೋಗಲಿ ಅಂತ ಹೇಳ್ಬಿಟ್ಟು ನೋಡಿ ಹೊರನೋಟ ವಿನ್ಯಾಸನ ಒಳ್ಳೆ ಆನೆ ಬಾಯಿ ಬಿಟ್ಟು ಕೂಗೋ ಥರ ರೀತಿ ಮತ್ತು ಅಂಬಾರಿ ರೀತಿ.
ಹ್ಞೂ ಹ್ಞೂ ಹಾಂ ಹಾಂ
ಸೊ ಮುಂದ್ಗಡೆ ಒಂಥರ ಗೋಲ್ಡ್ ಕಲರ್ ಪೇಂಟ್ ಮಾಡಿ ಅಲ್ಲಿ ಕೊಳವೆ ಕೊಳ ಇದೆ ನೋಡಿ. ಇಲ್ಲಿ ಹರಕೆ ಹೊತ್ತು ಕಾಯಿನ್ಗಳು ಹಾಕ್ತಾರೆ ನೋಡಿ. ಬನ್ನಿ, ಹರಕೆ ಹೊತ್ತು ಕಾಯಿನ್ಗಳು ಹಾಕ್ತಾರೆ ನೋಡಿ. ಎಷ್ಟೊಂದು ಕಾಯಿನ್ಗಳು ಕಾಣ್ತಾ ಇದೆ ನಿಮಗೆ. ಅಲ್ಲಿ ಕಾಣೋದೆಲ್ಲ ಕಾಯಿನ್ಗಳು.
ಒಂದೆಷ್ಟು ಮೆಟ್ಲು ಇರ್ಬೋದಣ್ಣ ಅಂದಾಜು?
ಅಂದಾಜು ನಾನು ಬಂದಿರೋದೇ ಪ್ರಥಮ ಬಾರಿಗೆ, ನಾನು ಕೌಂಟ್ ಮಾಡ್ಕೋಬೇಕಾಯ್ತೆ ಒಂದು ಎರಡು ಅಂತೇಳಿ. ಕೌಂಟ್ ಮಾಡೋಕ್ಕೆ ನನಗೀಗ ಇದಿಲ್ಲ ನೋಡಿ.
ಹಾಂ,
ಅಲ್ಲಿ ನಿಂತು ನಮ್ಮ ತಮ್ಮ ನಿಂತಿದ್ದಾರೆ. ಫೋಟೋ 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 ಅಂತಾನೆ. ಅವನ ಫೋಟೋಲೇ ಹೊಡೆದು ಅವನ್ನ ಫ್ರೇಮ್ಗೆ ಹಾಕ್ಬೇಕು ನೋಡಿ. ಹಾಂ, ಓಯ್ ಜಾರುತ್ತೆ, ತುಂಬ ನೈಸ್ಟಿಯಾಗಿದೆ, ತುಂಬ ಜಾರುತ್ತೆ, ಕಾಲಲ್ಲಿ ಜಾರುತ್ತೆ ಅದು, ಟೈಲ್ಸ್ ಅದು.
ಇವಾಗ ಮೆಟ್ಲು ಹತ್ಕೊಂಡು ಹೋಗ್ತಾ ಇದೀವಿ ದೇವ್ರ ದರ್ಶನ ಮಾಡೋಕ್ಕೆ. ಒಳಗಡೆ ಫೋಟೋ ವಿಡಿಯೋ ರಿಸ್ಟ್ರಿಕ್ಟೆಡ್ ಆಗಿರೋದ್ರಿಂದ ನಾವಲ್ಲಿ ಒಳಗಡೆ ಫೋಟೋ ವಿಡಿಯೋನ ಮಾಡಲಿಕ್ಕಾಗಲ್ಲ.
ಹಾಂ ಹೇಳಿ ನೀನು. ಹ್ಞೂ ಮಾಡ್ಬೋದು ಮಾಡ್ಬೋದು ಅನ್ಕೋತೀನಿ.
ಏ ಇಲ್ಲ, ಒಳಗಡೆ ಗರ್ಭಗುಡಿ ಒಳಗಡೆ ಫೋಟೋ ವಿಡಿಯೋ ಅಲವ್ ಇಲ್ಲ.
ನೋಡಿ, ಮೊಬೈಲ್ ಇಲ್ಲ, ಬಳಕೆ ಇಲ್ಲ. ಇಲ್ಲಿ ಇಲ್ಲ ಇಲ್ಲಿ ಇಲ್ಲ ಇಲ್ಲಿ.
ರಾಮ ಮಂದಿರದಲ್ಲಿ ದೇವ್ರ ದರ್ಶನ ಪಡ್ಕೊಂಡಾದ್ಮೇಲಿಂದ ಇವಾಗ ನಾವು ನೇತ್ರಾವತಿ ನದಿಗೆ ಬಂದಿದ್ದೀವಿ. ಬೆಳಗ್ಗೆನೇ ಇಲ್ಲಿ ನಾವು ಸ್ನಾನ ಮಾಡಬೇಕು ಅಂತ ಅಂದ್ಕೊಂಡ್ವಿ, ಆದರೆ ಬೆಳಗ್ಗೆ ಮಳೆ ಬರ್ತಿದ್ರಿಂದ ನಾವಿಲ್ಲಿ ಬರೋಕ್ಕಾಗಲಿಲ್ಲ. ಇವಾಗ ಹೋಗ್ತಾ ನೋಡ್ಕೊಂಡು ಹೋಗೋಣ ಅಂದ್ಬಿಟ್ಟು ಬಂದಿದ್ದೀವಿ.
ನೀವು ಬಂದಂಥ ಭಕ್ತಾದಿಗಳು ದಯವಿಟ್ಟು ಇಲ್ಲಿ ಯಾವುದೇ ರೀತಿಯ ನಿಮ್ಮ ಹಳೆಯ ಬಟ್ಟೆಗಳು ಮತ್ತು ಸೋಪು, ಉಳಿದಿರ್ತಕ್ಕಂಥ ಸೋಪು, ಶಾಂಪು ಕವರ್ಗಳನ್ನ ಇಲ್ಲಿರ್ತಕ್ಕಂಥ ಡಸ್ಟ್ಬಿನ್ ಇದೆ ನೋಡಿ, ದಯವಿಟ್ಟು ಇಂಥ ಡಸ್ಟ್ಬಿನ್ಗಳ್ಗೆ ಹಾಕಿ ಸ್ವಚ್ಛತೆಯನ್ನು ಕಾಪಾಡಬೇಕು. ಯಾಕೆಂದರೆ ಇಲ್ಲಿ ಸ್ವಚ್ಛತೆಗೆ ಮೊದಲನೇ ಆದ್ಯತೆ ಕೊಟ್ಟಿದ್ದಾರೆ ಧರ್ಮಸ್ಥಳದಲ್ಲಿ. ಸೊ ನಾವು ನಮ್ಮ ನಾವು ನಿಮ್ಮಲ್ಲಿ ಕೇಳ್ಕೊಳ್ಳೋದಂದರೆ ಈ ವಿಡಿಯೋ ಮುಖ ಮುಖಾಂತರ ತಾವು ಭಕ್ತಾದಿಗಳೆಲ್ಲ ಬಂದು ದಯವಿಟ್ಟು ನಿಮ್ಮ ಚಪ್ಪಲಿ ಆಗಿರಲಿ, ಪ್ರತಿಯೊಂದು ಹಳೆಯ ವಸ್ತುಗಳಾಗಿರಲಿ, ಬಟ್ಟೆ ಆಗಿರಲಿ, ಮತ್ತು ಸೋಪ್ ಕವರ್ಗಳಾಗಿರಲಿ, ನೋಡಿ ಎಷ್ಟು ಗಲೀಜಾಗಿ ಬಿದ್ದಿದೆ. ಇದನ್ನೆಲ್ಲ ದಯವಿಟ್ಟು ಡಸ್ಟ್ಬಿನ್ ಇಟ್ಟಿದ್ದಾರೆ ಭಕ್ತಾದಿಗಳ ಅನುಕೂಲಕ್ಕಾಗಿ. ಅಲ್ಲಿಗೆ ತಾವು ದಯಮಾಡಿ ಹಾಕ್ಬೇಕಂತ ವಿನಂತಿ. ಹಾಗೆ ಮಹಿಳೆಯರಿಗೆ ಪ್ರತ್ಯೇಕವಾಗಿ ಕೊಠಡಿಗಳಿವೆ, ಮೊದಲಾರು ಇರಲಿಲ್ಲ, ಸೊ ಇವಾಗ ಮಾಡಿದ್ದಾರೆ. ಸೊ ಅಲ್ಲಿ ಅವರು ಬದಲಾವಣೆ ಮಾಡ್ಕೋದು ಬಟ್ಟೆಗಳನ್ನ. ಸೊ ಲಗೇಜ್ ರೂಮ್ ಇದೆ ನೋಡಿ, ಇಲ್ಲಿ ಕಾಣ್ತಾ ಇದೆಯಲ್ಲ, ಅಲ್ಲಿ ಲಗೇಜ್ ರೂಮ್ ಕೂಡ ಮಾಡಿದ್ದಾರೆ. ಅಂದರೆ ಆಳಕ್ಕೆ ಹೋಗ್ಬಾರ್ದು ಅಂತೇಳಿ ನೋಡಿ ಇಲ್ಲಿ ಬೊಂಬು ಬೊಂಬು ಕಟ್ಟಿದ್ದಾರೆ ನೋಡಿ, ಅಷ್ಟಲ್ಲೇ ಹೋಗ್ಬೇಕು ಅವರು. ಮುಂದೆ ಹೋದರೆ ತುಂಬ ಆಳ ಇರುತ್ತೆ, ಅದು ಅಪಾಯಕ್ಕೆ ಆಹ್ವಾನ ಅಂತೇಳಿ ಅವರು ಪ್ರತ್ಯೇಕವಾಗಿ ಸೇಫ್ಟಿ ಮಾಡಿ ದಾರ ಮತ್ತು ಇನ್ನಿತರ ಅದನ್ನು ಕಟ್ಟಿದ್ದಾರೆ. ಸೊ ಯಾವ್ದಾರು ಕೊಚ್ಚು ಹೋದರೆ ದಾರಗಳನ್ನ ಹಿಡ್ಕೊಂಡು ಸಹಾಯಕ್ಕಿರಲಿ ಅಂತೇಳಿ ಕೂಡ ದಾರನೂ ಕೂಡ ಕಟ್ಟಿದ್ದಾರೆ. ಪ್ರತಿಯೊಂದು ಕೂಡ ಅನುಕೂಲವಾಗಿ ಮಾಡಿದ್ದಾರೆ.
ನೇತ್ರಾವತಿ ನದಿ ನೋಡಾದ್ಮೇಲಿಂದ ಸೌತಡ್ಕ ಮಹಾಗಣಪತಿ ದರ್ಶನವನ್ನು ಪಡ್ಕೊಂಡು ಅಲ್ಲಿ ಕೂಡ ಪ್ರಸಾದವನ್ನು ತಗೊಂಡ್ವಿ. ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಹೊರಟಿದ್ದೀವಿ. ಸಂಜೆ ಆಗಿದೆ, ಮಳೆ ಬರ್ತಾನೆ ಇದೆ, ತುಂತುರು ಮಳೆ ಬರ್ತಾನೆ ಇದೆ. ನಾವಿಲ್ಲಿ ರೀಚ್ ಆಗೋದು ಸಂಜೆ ಏಳುವರೆ ಎಂಟು ಗಂಟೆ ಆಗಿತ್ತು. ಇಲ್ಲೂ ಕೂಡ ದೇವ್ರ ದರ್ಶನ ಪಡ್ಕೊಂಡು ಇವಾಗ ಪ್ರಸಾದ ತಗೊಳ್ಳೋಣ ಅಂದ್ಬಿಟ್ಟು ದಾಸೋಹಕ್ಕೆ ಬಂದಿದ್ದೀವಿ.
ಸಾಹೇಬ್ರೆ ಸ್ವಲ್ಪ ಹಾಕಿ, ಹಾಂ ಸಮಾಧಾನ. ಅವ್ರು ಹಿಂಚೆ ಹಾಕ್ಬೇಕು.
ಸ್ವಲ್ಪ.
ಈಗ ಒಂದಿನ ಈಗ ಮಾರ್ನಿಂಗ್ ನಾವು ದರ್ಶನ ಪಡೆದಾದ್ಮೇಲಿಂದ ಧರ್ಮಸ್ಥಳದಲ್ಲಿ ಇನ್ನೆಲ್ಲೆಲ್ಲಿ ವಿಸಿಟ್ ಮಾಡ್ಬೋದು?
ಹ್ಞೂ ಧರ್ಮಸ್ಥಳ ಹೋದರೆ ನಿಮಗೆ ಐದಾರು ಕಿಲೋಮೀಟ್ರ್ ಉಜಿರೆ ಅಂತ ಬರುತ್ತೆ.
ಹಾಂ.
ಉಜಿರೆ ಪಕ್ಕದಲ್ಲಿ ಸೂರ್ಯನಾರಾಯಣ ದೇವಸ್ಥಾನ ಅಂತೇಳಿದೆ.
ಹಾಂ.
ಅದು ತುಂಬ ಪ್ರಸಿದ್ಧವಾಗಿರ್ತಕ್ಕಂಥ ದೇವಸ್ಥಾನ.
ಹ್ಞೂ.
ಸೊ ಅಲ್ಲೂ ತುಂಬ ನಿಮಗೆ ಅಲ್ಲೂ ಕೂಡ ಪ್ರಸಾದ ಸೇವೆ ಸಿಗುತ್ತೆ ಇಲ್ಲಿ ಸೂರ್ಯನ ಸೂರ್ಯದೇವನದಲ್ಲಿ.
ಹಾಂ. ಎಲ್ಲಿ? ಸೂರ್ಯ ಸೂರ್ಯ ದೇವಾಲಯ. ಹಾಂ.
ಆನಂತರ ಮತ್ತು ನೀವು ಆ ಕಡೆಯಿಂದಲೇ ಬಂದರೆ ನೇತ್ರಾವತಿ ದಡದ ಪಕ್ಕನೇ ಮುಂದೆ ಮುಂಭಾಗನೇ ನಿಮಗೆ ಇನ್ನೊಂದು ಶ್ರೀರಾಮ ಅಂಥೇಳಿ ಒಂದು ದೇವಸ್ಥಾನ ಇದು ಮಾಡಿದ್ದಾರೆ.
ಹಾಂ.
ಅಲ್ಲಿ ಸೀತೆ ಮತ್ತು ಶ್ರೀರಾಮ ಮತ್ತು ಎಲ್ಲ ಎಲ್ಲನೂ ಕೂಡ ತೋರಿಸಿದ್ದಾರೆ. ಶನಿಗ್ರಹಗಳು ಅವನ್ನೆಲ್ಲ ನೀವು ಒಳ್ಳೆ ಅಂದವಾಗಿ ಮಾರ್ಬಲಲ್ಲಿ ವಿಗ್ರಹಗಳನ್ನ ಕೆತ್ತಿ ತುಂಬ ಅದ್ಭುತವಾಗಿ ಮಾಡಿದ್ದಾರೆ.
ಹ್ಞೂ. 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 ಹ್ಞೂ.
ಸೊ ಅದನ್ನು ಕೂಡ ನಮ್ಗೆ ವೀಡಿಯೋದಲ್ಲಿ ತೋರಿಸ್ತೀವಿ.
ಹ್ಞೂ.
ನಂತರ ನೀವು ಮುಂದೆ ಬಂದರೆ ಇಲ್ಲಿ ಈಜ್ಲಿಕ್ಕೆ ಆಗೋದಿಲ್ಲ, ಒಟ್ಟಿನಲ್ಲಿ ನೀರು ತುಂಬ ಇರೋದ್ರಿಂದ ಸೊ ಸ್ನಾನ ಮಾಡೋಕ್ಕೆ ಒಳ್ಳೆಯ ವ್ಯೂ ಇದೆ.
ಹ್ಞೂ.
ಎಲ್ಲೆಲ್ಲಿ ನೇತ್ರಾವತಿ ನದಿಲಿ, ನೇತ್ರಾವತಿ ನದಿಲಿ ಅಲ್ಲೂ ಕೂಡ ನೀವು ಮಾಡಿ ಎಂಜಾಯ್ ಮಾಡ್ಬೋದು.
ನೇತ್ರಾವತಿ ನದಿ. ಹ್ಞೂ.
ಸೊ ಈ ಮೂರು ಕೂಡ ನೀವು ಸುತ್ತಾಡೋಷ್ಟರಲ್ಲಿ ಒಂದು ಸಂಜೆ ಆಗುತ್ತೆ, ಸಂಜೆ ಆಗುತ್ತೆ ನಾರ್ಮಲಿ.
ಹ್ಞೂ. ಸಂಜೆ ಆಗುತ್ತೆ. ಹಾಂ.
ಯಾಕೆಂದರೆ ದೇವಸ್ಥಾನ ದರ್ಶನ ಮತ್ತು ನಮ್ಮ ಪ್ರಸಾದ ಸೇವನೆ ಇವೆಲ್ಲ ಹೋಗೋಷ್ಟರಲ್ಲಿ ನಿಮಗೆ ಒಂದಿನ ಸರಿ ಆಗುತ್ತೆ.
ಹ್ಞೂ. ಹ್ಞೂ. ಹ್ಞೂ.
ಸೊ ಬಂದು
ಅಣ್ಣ, ಇಲ್ಲಿ ಉಳ್ಕೊಳ್ಳೋಕ್ಕೆಲ್ಲ ಏನು ಫೆಸಿಲಿಟಿ?
ಉಳ್ಕೊಳ್ಳೋಕೆ ಇಲ್ಲಿ ಭಾಳಷ್ಟು ಹೋಮ್ ಸ್ಟೇಗಳಿವೆ, ಅತಿಥಿ ಗೃಹಗಳಿವೆ, ಲಾಡ್ಜ್ಗಳಿವೆ, ಮತ್ತು ಸರ್ಕಾರದಿಂದ ವಸತಿ ಗೃಹಗಳನ್ನ ಮಾಡಿದ್ದಾರೆ.
ಹ್ಞೂ. ಹಾಂ. ಹಾಂ.
ತುಂಬ ಅನುಕೂಲತೆ ಇದೆ.
ಅನುಕೂಲ ಇದೆ ಅಂದರೆ ಬಂದರೆ ಉಳ್ಕೊಳ್ಳೋಕ್ಕೇನು ಸಮಸ್ಯೆ ಇಲ್ಲ.
ಹ್ಞೂ ಬನ್ನಿ, ಏನು ಸಮಸ್ಯೆ ಏನಿಲ್ಲ, ಅದ್ಭುತ ಆಗಿದ್ದು ಹೋಗ್ಬೋದು, ಜಾಲಿ ಮಾಡಿ.
ಹ್ಞೂ. ಹ್ಞೂ.
ಮತ್ತೆ ಸಿಗೋಣ, ಬನ್ನಿ.